ವಾಪಸ್ ಕಳ್ಸಿದಾರಣ್ಣ. ಯಾಕೆ ಅವ್ರವ್ರ ಸಂಬಂಧಿಕರಂತೆ, ಅವ್ರ ಸಂಬಂಧಿಕರಂತೆ ವಾಪಸ್ ಕಳ್ಸಿ ಅವ್ರಿಗೆ ಏನಾದ್ರು ಮೋಸ ಮಾಡಿದ್ರೆ ಸುಮ್ಮನೆ ಬಿಡ್ತಾ ಇದ್ರಣ್ಣ ನಮ್ಮನ್ನ. ನಾನು ಇಲ್ಲೇ ಸತ್ತೋಗ್ತೀನಿ ಅಣ್ಣ, ನನಗೆ ಬಾಟ್ಲಲ್ಲಿ ನನ್ನ ಬಾಟ್ಲು, ನಾನು ಇಲ್ಲೇ ವಿಷ ಕೊಟ್ಟು ಸತ್ತೋಗ್ತೀನಿ. ನಾನು ಏನ್ ಸರ್ ಮಾಡೋದು? ಅಲ್ಲ ಸರ್, ಇವಾಗ ನನ್ನ ಮನೆ ಹತ್ರ ಇವ್ರಿಗೆ ಬರೋರ್ಗೆ ನಾನು ಏನ್ ಜವಾಬ್ ಹೇಳಿ ಸರ್? ನೀವೇ ಹೇಳಿ ಸರ್, ನೀವೇ ನ್ಯಾಯ ಮಾಡ್ಕೊಡಿ ಸರ್ ನನಗೆ. ಸರ್ ಕೇಳಿ ಕೇಳಿ ಎರಡು ತಿಂಗಳಿಂದ ಸತ್ತೋಗಿದ್ದೀನಿ ಸರ್, ಸತ್ತೋಗಿದ್ದೀನಿ ಸರ್. ಎರಡು ತಿಂಗಳಿಂದ ಎರಡು ತಿಂಗಳಿಂದ ಏನ್ ಮಾಡಿದ್ದೀರಿ ಸರ್ ನಮ್ಗೆ? ಏನ್ ಮಾಡಿದ್ದೀರಿ ಎರಡು ತಿಂಗಳಿಂದ? ಏನ್ ಮಾಡಿದ್ದೀರಾ ಸರ್? ಅವ್ರು ಕಲ್ಲು ಹಿಡಿಯಕ್ಕಾಗಿಲ್ಲ ಇದುವರೆಗೂ. ಮಾಡಿ ಮಾಡಿ ಏನ್ ಮಾಡಿದ್ದೀರಿ ಸರ್? ಎರಡು ತಿಂಗಳಿಂದ ಸತ್ತೋಗಿದ್ದೀನಿ ಹೈದರಾಬಾದ್ ತಿರುಗಿ ತಿರುಗಿ ನೇಣು ಹಾಕೊಂಡು ಸತ್ತೋಗ್ತಾ ಇದ್ದೇನೆ.
ಯಾಕೆ ಜಮೀರ್ ಅವ್ರ ವಿರುದ್ಧ ಯಾಕೆ?
ಬಿಟ್ಟು ಕಳ್ಸಿ ಅಂದ ತಕ್ಷಣ ಬಿಟ್ಟು ಕಳಿಸ್ತಾರೆ ಅಣ್ಣ. ನಾವ್ ಏನಣ್ಣ ಮಾಡೋದು? ಇನ್ನೊಂದ್ ನೂರ್ ಜನ ರೈತರು ಬಂದು ನಮ್ಮ ಮನೆ ಹತ್ರ ಟಾರ್ಚರ್ ಕೊಡ್ತಾ ಇದ್ದಾರೆ ಎರಡು ಮೂರ್ ತಿಂಗಳಿಂದ. ನಮ್ಮ ಊಟ ಸರಿಯಾಗಿ ಮಾಡಿಲ್ಲ, ನಿದ್ದೆ ಮಾಡಿಲ್ಲ ಅಣ್ಣ. ನೋಡೋಣ ಯಾವ ಗತಿಗೆ ಬಂದಿದ್ದೀವಿ ನಾವ್. ಏನಾದ್ರು ಅವ್ರು ತಪ್ಪು ಮಾಡಿದ್ರೆ ನಮ್ಮನ್ನ ಬಿಡ್ತಾ ಇದ್ರು? ಯಾರಿಗಾದ್ರೂ ತಪ್ಪು ಮಾಡಿದ್ರೆ ಹೇಳಕ್ಕಲ್ಲ. ನಮ್ದು ಎರಡು ಕೋಟಿ ಯಾಕಣ್ಣ ಮುನಿಸೋದು? ಕಳ್ಳರ ಸಪೋರ್ಟ್ ಮಾಡೋದು ಅವರು, ಕಳ್ಳರ ಸಪೋರ್ಟ್ ಮಾಡೋದು. ನಾನು ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತ, ನನ್ನ ಲೈಫೆಲ್ಲ ದುಡ್ದಿದ್ದೀನಿ. ಇದನ್ನ ಮಾಡೋದು ಇವರು. ನನಗೆ ನ್ಯಾಯ ಬರೋವರೆಗೂ ಇಲ್ಲ ಅಣ್ಣ, ನಾನು ಸಾಯೋದಂತೂ ಗ್ಯಾರಂಟಿ ಅಣ್ಣ. ನಾಳೆ ಸಾಯಂಕಾಲವರೆಗೂ ನಾನು ಡೆತ್ ನೋಟ್ ಬರ್ಸಿ ಎಲ್ಲರಿಗೂ ಕೊಟ್ಟಿದ್ದೀನಿ. ಸಾಯೋದಂತೂ ಗ್ಯಾರಂಟಿ, ನೇಣು ಹಾಕೊಂಡು ಸತ್ತೋಗ್ತೀನಿ. ಅದಕ್ಕೆ ಕಾರಣ ಜಮೀರ್ ಅಹಮದ್. ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಇಲ್ಲೇ ಸತ್ತೋಗ್ತೀನಿ ಅಣ್ಣ. ನಮ್ ಪ್ರಾಣ ಇಂತ ಇದ್ದಾರಣ್ಣ ಮನೆ ಹತ್ರ. ನಮ್ಗೆ ಇಬ್ರು ಮೂವರು ಮಕ್ಕಳು ಇದ್ದಾರೆ, ಎಲ್ಲ ಭಯ ಬಿದ್ಬಿಟ್ಟಿದ್ದಾರೆ ಅಣ್ಣ ಮನೆಯಲ್ಲಿರೋಕೆ. ಎಲ್ಲ ಒಟ್ಟು ಹೋಗ್ತಾ ಇದ್ದು ಮನೆ ಬಿಟ್ಟು ಬಚ್ಚಿಟ್ಕೊಂಡಿದ್ದೀನಿ ಮೂರ್ ತಿಂಗಳಿಂದ.
ಅಣ್ಣ, ಏನಂದ್ರ ಮಿನಿಸ್ಟರ್ ಏನಂದ್ರ ಅಣ್ಣ? ಏನ್ ಏನ್ ಹೇಳಿದ್ರು ಮಿನಿಸ್ಟರ್? ಏನಂದ್ರು ಮಿನಿಸ್ಟರ್?
ಏನ್ ಹೇಳ್ತಾರೆ?
ಏನಂದ್ರು?
ನಾನು ಮಾಡಿ ವಿಡಿಯೋದಲ್ಲಿ ಮಾತಾಡಿದ್ ಕೇಳಿಸ್ತೀಯ ಅಂತಾರೆ. ನಾನು ಅವ್ರು ಬಂದಿದ್ದು ಕರ್ನೂಲ್ವರೆಗೂ ದುಡ್ಡು ತಗೊಂಡ್ ಬಂದಿದ್ರಣ್ಣ. ನಾನೇನೋ ಪೊಲೀಸ್ ಅವ್ರನ್ನ ಕೇಳ್ಕೊಂಡು ನನ್ ಸಹಾಯ ಮಾಡಿ ಅಂತ ಹೇಳ್ಕೊಂಡ್ ಬಂದು ಏನೋ ಮಾಡ ರಾಜ ಏನೋ ಸಹಾಯ ಮಾಡ್ಕೊಡ್ತಾ ಇದ್ವು ಅಣ್ಣ. ಅಷ್ಟೊತ್ತಿಗೆ ಇವ್ರು ಏನಕ್ಕನ ಬರ್ಬೇಕಾಗಿತ್ತು? ಇವ್ರು ಬಂದಿದ್ದಕ್ಕೆ ಮತ್ತೆ ವಾಪಸ್ ಹೋಯ್ತಣ್ಣ ಬಂದಿರೋದು. ಏನಣ್ಣ ಮಾಡೋದು ನೋಡೋಣ. ರೈತರು ಎಷ್ಟು ಜನ ಎಲ್ಲಪ್ಪ
ಅಣ್ಣ, ನಮ್ ದುಡ್ಡು ಯಾರನ್ನ ಕೊಡ್ತಾರ?
ಅಣ್ಣ, ಎಷ್ಟು ಎಷ್ಟು ಬರ್ಬೇಕಿತ್ತು?
ನೋಡೋಣ, ರೈತರು
ಹದಿನೈದು ಲಕ್ಷ ಬರ್ಬೇಕ್ರಿ ನಮ್ದು.
ನೋಡೋಣ ಎಷ್ಟು ಜನಕ್ಕೆ ದುಡ್ಡು ಕೊಡ್ಬೇಕು
ಯಾರು ಕೊಡ್ತಾರೆ ನಮ್ ದುಡ್ಡು? ಜಮೀರ್ ಅಹಮದ್ ಅವ್ರು ಕೊಡ್ತಾರಾ?
ಈಗ ಭರವಸೆ ಏನಾದ್ರು ಇದೆಯಾ ಅಣ್ಣ ನಿಮ್ಗೆ?
ಮಿನಿಸ್ಟರ್ ಕೊಡ್ತಾರಾ?
ಅಣ್ಣ, ನಾನು ಸತ್ತೋಗೋದು ಒಂದೇ ಭರವಸೆ ಅಣ್ಣ. ಅವ್ರು ನನಗೆ ನ್ಯಾಯ ಕೊಟ್ಟು ಹೋಗಿಲ್ಲ ಅಂದ್ರೆ ನಾನು ಸಾಯಂಕಾಲವರೆಗೂ ನನ್ನ ಪ್ರಾಣ ಇರಲ್ಲ ಅಣ್ಣ. ನನಗೆ ನ್ಯಾಯ ಬೇಕು. ನೋಡೋಣ ಎಷ್ಟು ಜನಕ್ಕೆ ನೋಡೋಣ ನೋಡೋಣ ಏನಣ್ಣ ನಾವು ಹೇಳೋದು ಜವಾಬ್ ರೈತರಿಗೆ?
ಅಣ್ಣ, ನೂರಾರು ಜನಕ್ಕೆ ಕೊಡ್ಬೇಕಣ್ಣ ಈ ತರ. ನೋಡೋಣ, ಎಂಟೂವರೆ ಲಕ್ಷ ಕೊಡ್ಬೇಕು.
ಎರಡು ತಿಂಗಳಿಂದ ಮನೆಯಲ್ಲ ನಾನು.
ನಾನು ನನ್ಗೋಸ್ಕರ ಅವ್ರು ಇಪ್ಪತ್ತು ಜನ ಬಚ್ಚಿಟ್ಕೊಂಡಿದಾರಣ್ಣ.
ಯಾರು ಸರ್ ಕೊಡೋದು ನಮ್ಗೆ? ಇವ್ರು ಬಂದ್ ಕೊಡ್ತಾರಾ?
ರಾಮಕೃಷ್ಣ ಅವರು ಬಂದಿದ್ರು. ಏ ಒಂದ್ ನಿಮಿಷ, ಏನಕ್ಕೆ ಬಂದ್ ಮಾಡ್ತೀರಾ? ಈಗ ರಾಮಕೃಷ್ಣ ಏ ರಾ- ರಾಮಕೃಷ್ಣ ಅಂತ ಯಾರೋ ಬಂದಿದ್ರು ರೈತರ ಕಡೆಯವರು, ಅವ್ರಿಗೆ ನೇರವಾಗಿ ನಾನು ಕೇಳಿದೆ, ನಾನು ಏನ್ರಿ ಮಾತಾಡಿದೆ, ಈಗ ನಾವು ಸರ್ಕಾರದಲ್ಲಿ ಮಂತ್ರಿ ಇದ್ದೀನಿ, ಯಾರನ್ನ ಏನಾಗ್ತದೆ ಸಹಾಯ ಮಾಡಿ ಅಂತ ನಮ್ ತಾವ್ ಬರ್ತಾರೆ. ಯಾರೋ ತಬರ್ ಅಂತ ಅವರು ಬಂದ್ರು, ಯಾರೋ ಅಕ್ಬರ್ ಅಂತ ಅವ್ರನ್ನ ಏನೋ ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ, ಈ ತರ ದುಡ್ಡು ಯಾರಿಗೂ ಕೊಡ್ಬೇಕಂತ ಹೇಳ್ಬಿಟ್ಟು ದುಡ್ಡು ತಗೊಂಡಿರೋದು ನಿಜ, ಅವ್ರು ಹೇಳೋಷ್ಟು ದುಡ್ಡಿಲ್ಲ, ಕಡಿಮೆ ಇದೆ ದುಡ್ಡು, ಅದೇನಿರೋದು ಕೂತ್ಕೊಂಡು ಕಾಂಪ್ರಮೈಸ್ ಮಾಡಪ್ಪ ಅಂತ ಹೇಳಿರೋದು. ನಾನು ಅವ್ರನ್ನ ಬಿಟ್ಬಿಡಿ, ಇಲ್ಲಿಗಲ್ ಆಗ್ಬಿಡಿ, ದುಡ್ಡು ತಗೊಂಡ್ಬಾರ್ದು ಅಂತ ಏನಾರು ಹೇಳಿದ್ದೀನ? ಫೋನಲ್ಲಿ ಏನ್ ಹೇಳಿದೀನಿ ನಾನು? ನೋಡ್ರಿ, ಯಾರೋ ಅಕ್ಬರ್ ಅಂತ ಇದಾರಂತ ಅರೆಸ್ಟ್ ಮಾಡ್ಕೊಂಡು ಬಂದಿರಂತೆಲ್ಲ, ಅವ್ನ್ ದುಡ್ಡು ತಗೊಂಡಿರೋದು ನಿಜ, ಅದು ಅವ್ನ್ ಕೂತ್ಕೊಂಡು ಅಷ್ಟಿಲ್ಲ, ಅವ್ರು ಹೇಳೋಷ್ಟು ಅಲ್ಲಿ ಅಷ್ಟಿಲ್ಲ, ದುಡ್ಡು ಕಡಿಮೆ ತಗೊಂಡಿದ್ದಾರೆ ಅಂತ ಕೂತ್ಕೊಂಡು ರಾಜಿ ಮಾಡಿ ಸೆಟಲ್ ಮಾಡ್ರಿ ಅಂತ ಹೇಳಿದೀನಿ. ತಪ್ಪೇನಿದೆ ಅದು? ತಪ್ಪೇನಿದೆ? ಆಮೇಲೆ ಅಕ್ಬರ್ನು ಲೋಕಲ್, ಅವ್ನು ಚಿಕ್ಕಬಳ್ಳಾಪುರ ಅವನೇ, ಅಕ್ಬರ್ ಮೂಲತಃ ಅವನು ಚಿಕ್ಕಬಳ್ಳಾಪುರನೇ.
ಕರೆಕ್ಟ್ ಸರ್. ಮೂಲತಃ ಮೂರು ಜನ ಮೂರು ಜನ ಅಣ್ಣ ತಮ್ಮ.
ಈಗ ನಮ್ ತಾವ್ ಬರ್ತಾರೆ ಸಾಯಕ್ಕೆ, ಈಗ ನಸೀರ್ ಅಹಮದ್ ಸಾಹೇಬ್ರ ಸಾವಿರಾರು ಜನ ಬರ್ತಾರೆ, ನಮ್ ತಾವ್ ಬರ್ತಾರೆ. ನಾನ್ ಫೋನ್ ಮಾಡಿ ಇಲ್ಲಿಗಲ್ ಆಗಿ ಬಿಟ್ಬಿಡಿ ಅವನ್ನ, ದುಡ್ಡು ಕಲೆಕ್ಟ್ ಮಾಡಂಗಿಲ್ಲ ಹಂಗೇನಾರು ಹೇಳಿದೀನಿ ನಾನು?
ಇಲ್ಲ
ಈಗ ಅವ್ರು ತಗೊಂಡಿದ್ರೆ ಕೊಳ್ಳೇಬೇಕು. ಈಗ ತಗೊಂಡಿದ್ದಿದ್ರೆ ಈಗ ರಾಮಕೃಷ್ಣ ಅದೇ ಹೇಳ್ದೆ, ನಾವ್ ಯಾರಿಗೂ ಅನ್ಯಾಯ ಮಾಡಲ್ಲ, ನಾವು ಯಾರಿಗೂ ಇದ್ ಮಾಡಕ್ ಹೋಗಲ್ಲ. ಅವನೇನಾರು ಅಕ್ಬರ್ ತಗೊಂಡಿಗೆ ಲೀಗಲ್ ಆಗಿ ತಗೊಂಡು ನೀವು ವಸೂಲಿ ಮಾಡ್ಕೊಳ್ಳಿ, ನೀವು ಕಾನೂನು ಪ್ರಕಾರ ವಸೂಲಿ ಮಾಡ್ಕೊಳ್ಳಿ. ಈಗ ನಾನೇನಂದೆ ಅವತ್ತು ಫೋನಲ್ಲಿ, ನೋಡ್ರಿ ಯಾರೋ ನನ್ನ ಸ್ನೇಹಿತರು ಬಂದು ಹೇಳಿದಾರೆ, ಯಾರೋ ಅಕ್ಬರ್ ಅಂತ ಹೇಳ್ಬಿಟ್ಟು ಏನೋ ಅರೆಸ್ಟ್ ಮಾಡಿದ್ರಂತೆಲ್ಲ, ಅವ್ನು ದುಡ್ಡು ತಗೊಂಡಿರೋದು ನಿಜ, ಅವನು ಅವ್ನು ಹೇಳೋಷ್ಟು ದುಡ್ಡಿಲ್ಲ, ಹೆಚ್ಚು ಕಡಿಮೆ ಇದೆ, ಕೂತ್ಕೊಂಡು ಮಾಡಿ ಸೆಟಲ್ ಮಾಡಿ ಅಂತ ಹೇಳಿದ್ದೀನಿ ನಾನು.
ಸರ್ ಸರ್ ನೀವು ಮಾತಾಡಿದ್ದು ಕೇಳಿಸ್ಕೊಂಡ್ವಿ.
ತಪ್ಪೇನಿದೆ ಅದು?
ಒಂದೇ ಒಂದು ನಿಮಿಷ ಸರ್. ತಾವು ಮಧ್ಯಪ್ರವೇಶ ಮಾಡಿದ್ದಕ್ಕೆ ಆರೋಪಿ ಈಗ ನ್ಯಾಯಾಲಯ ಕೊಟ್ಟು ಅಲ್ವಾ ಸರ್?
ಈಗ ಅರೆಸ್ಟ್ ಮಾಡಿದ್ದಾರೆ, ಹತ್ತು ದಿನ ಕಸ್ಟಡಿಯಲ್ಲಿ ಇದ್ದಂತೆ. ಒಂದ್ ನಿಮಿಷ ಒಂದ್ ನಿಮಿಷ ಗುರುಗಳೇ, ಈಗ ನಾನು ಹೇಳಿದ ತಕ್ಷಣ ಅವ್ನು ಬಿಟ್ಬಿಟ್ರಾ?
ನ್ಯಾಯಾಲಯ
ಈಗ ಅವನು ಹತ್ತು ದಿನ ಸ್ಟೇಷನ್ ಅಲ್ಲಿ ಇದ್ದ,
ಇಲ್ಲ ಸರ್, ಹೌದು ಸರ್, ಕರೆಕ್ಟ್ ಸರ್,
ಕೋರ್ಟ್ಗೆ ಹೋದ, ಕೋರ್ಟಿಂದ ಬೇಲ್ ತಗೊಂಡ, ಬೇಲ್ ತಗೊಂಡು ಆಚೆ ಬಂದಿರೋದು.
ಬೇಲ್ ಆಗಿದೆ ಸರಿ ಸರ್.
ಈಗ ಬೇಲ್ ಕೊಟ್ಟಿರೋದು ಯಾರು?
ಈಗ ಸರ್ ಕೊಟ್ಟರೆ ಸರ್, ನ್ಯಾಯಾಲಯ ಕೊಟ್ಟಿದೆ.
ನ್ಯಾಯಾಲಯ ಕೊಟ್ಟಿರೋದು.
ಬಟ್ ಈಗ ಆ ವ್ಯಕ್ತಿ ಮಾತಾಡ್ತಿರುವಂತ ಮಾತೇನು ಗೊತ್ತಾ ಸರ್? ನಾನು ಎರಡು ಕೋಟಿ ನಾನು ಅವ್ರಿಗೆ ಕೊಡಬೇಕು, ನನ್ನ ಜೈಲಿಗೆ ಹಾಕ್ಸಿ ನಾನು ಕೊಡಲ್ಲ, ಈಗ ಏನ್ ಮಾಡ್ಕೋತಾರೋ ಮಾಡ್ಕೊಳ್ಳಿ ಹೋಗು.
ಈಗ ಅವ್ರು ಅವ್ರದ್ದು ವ್ಯವಹಾರ ನಾನೇನ್ ಮಾಡಕ್ಕಾಗ್ತದೆ ಸರ್?
ಅಲ್ಲ ಸರ್, ಈಗ ಒಂದು ಒಂದು ಪ್ರಶ್ನೆ ಒಂದು ಪ್ರಶ್ನೆ ಕರೆಕ್ಟ್
ಈಗ ನಂತ ಸಹಾಯಕ್ ಬಂದಿದ್ರು, ಈಗ ನೀನ್ ಬರ್ತೀಯಾ ಬ್ರದರ್? ಯಾರಿಗನ ನೀನ್ ಕರ್ಕೊಂಡ್ ಬರ್ತೀಯಾ? ಸರ್ ನಮ್ಮವ್ರಿಗೆ ಅನ್ಯಾಯ ಆಗಿದೆ, ಸ್ವಲ್ಪ ಹೇಳಿ ಸರ್. ನಾನು ಹೇಳಲ್ಲ ಅಂತ ಹೇಳಕ್ಕಾಗ್ತದ? ನಾವು ಸರ್ಕಾರ
ಸರ್. ನೀವು ಸರ್ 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 ಈಗ ನೀವು ಹೇಳಿದ್ದು ಸರ್,
ರೈತರಿಗೆ ಯಾವ ರೀತಿ ಭರವಸೆ ಜಮೀರ್ ಖಾನ್ ಅವರಿಂದ ಜಾಸ್ತಿ ಮೋಸ ಆಗ್ಬಿಟ್ಟಿದೆ,
ನೀವ್ ಡೌನ್ ಮಾಡು.
ಏ ಅವ್ರು ಏನಾರ ಈಗ
ಒಂದ್ ನಿಮಿಷ ಒಂದ್ ನಿಮಿಷ
ಶಿಕ್ಷೆ ಕೊಡೋದು ಸಾಯ್ತೀನಿ
ನಾವು ಆಮೇಲೆ ರೈತರು ಅನ್ನದಾತರು ಅವರು, ರೈತರಿಗೆ ಅನ್ಯಾಯ ಮಾಡೋದ್ ಪ್ರಶ್ನೆ, ಒಂದ್ ನಿಮಿಷ, ರೈತರಿಗೆ ಅನ್ಯಾಯ ಮಾಡೋದ್ ಪ್ರಶ್ನೆ ಬರಲ್ಲ.
ಲೋಗೋ ಡೌನ್ ಮಾಡಿ. ಕರೆಕ್ಟ್ ಸರ್, ಪ್ರಶ್ನೆ ಅದೇ sir. Yes sir, yes sir,
ಅವ್ರು ಅನ್ನ ಕೊಡ್ತಾರೆ, ಅನ್ನದಾತ್ರಿ ಅವರು, ಅವ್ರನ್ನ ಮಾಡಕ್ ಅವ್ರ ರೈತರು ಅಂತಾನೂ ಗೊತ್ತಿಲ್ಲ ನನಗೆ, ಯಾವ ವಿಚಾರ ಯಾರು ದುಡ್ಡು ಏನಂತ ಗೊತ್ತಿಲ್ಲ ನನಗೆ.
ಗೊತ್ತಿಲ್ಲ sir.
ಅವ್ರೇನಂದ್ರು, ದುಡ್ಡು ಕೊಡ್ಬೇಕಾಗಿರೋದು ನಿಜ, ಅವ್ರು ಹೇಳೋಷ್ಟು ದುಡ್ಡಿಲ್ಲ, ಸ್ವಲ್ಪ ಕಡಿಮೆ ದುಡ್ಡಿದೆ, ಅವ್ರಿಗವ್ರಿಗೂ ವ್ಯತ್ಯಾಸ ಇದೆ, ಸ್ವಲ್ಪ ಹೇಳಿ ಕಾಂಪ್ರಮೈಸ್ ಮಾಡಿ ಅಂತ ನಾನು ಫೋನ್ ಮಾಡಿ ಹೇಳಿದ್ದೀನಿ ನಾನು.
Correct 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 sir. ಈಗ ನೊಂದವರು ನಿಮ್ಮ
ಹಾ
ಈಗ ರೈತರಿಗೆ ಯಾವ ರೀತಿ ನ್ಯಾಯ ಸಿಗುತ್ತೆ ಸರ್?
ಹತ್ರ ಬಂದಿದ್ದಾರೆ ಸರ್, ನೊಂದವರು ಸಹ ನಿಮ್ಮವರೇ ಬಂದಿದ್ದಾರೆ.
ಹಾ ಹೇಳಿದ್ದೀನಿ ನಾನು ನಮ್ಮ ಆಂಜನೇಯ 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 ಅಂತ ಹೇಳಿದ್ದೀನಿ.
Yes sir,
ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಈಗ ಚೇರ್ಮನ್ ಆಗಿದ್ದಾರೆ, ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ ರೈತರಿಗೆ ಅನ್ಯಾಯ ಆಗೋದ್ ಬೇಡ, ಅವನ್ನ ಕರೆಸ್ಬೇಕು, ಕೂಂತಿ ಅದ್ ಏನೇನು ಲೆಕ್ಕಾಚಾರ ಮಾಡಿ ನಾಳೆ ಅಕ್ಬರ್ಗೂ ಅವ್ರಿಗೆ ಹೇಳ್ತೀನಿ, ನಂತ ಯಾರು ಬಂದಿದ್ರು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಅಕ್ಬರ್ ಅಕ್ಬರ್ ನಾಳೆ ಬಂದಂಗ್ ಮಾಡ್ತಾ ಇದ್ದೀನಿ ನಾನು, Akbar ನಾಳೆ ಬಂದಂಗ್ ಮಾಡ್ತಾ ಇದ್ದೀನಿ.
yes sir, yes sir, yes sir, yes sir, yes sir. ಸ್ವಲ್ಪ ಡೌನ್ ಮಾಡಿ. Correct sir, yes sir, yes sir,
Anjaneya ಅವ್ರಿಗೆ ಜವಾಬ್ದಾರಿ ವಹಿಸಿದ್ದೀನಿ, ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ ನಾನು. ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತೀನಿ ಈಗ, ಅವ್ರ ಅಕ್ಬರ್ ಅವ್ರನ್ನ ಕಳಿಸಿ ಕೂತ್ಕೊಂಡವರು ಮಧ್ಯ ವಹಿಸ್ಕೊಂಡು ಯಾರು ಹೇಳಿ ಕೊಡ್ಬೇಕು ಕೊಡ್ಸಿ ಅಂತ ಹೇಳಿ.
ಬಗ್ಗೆ
ರೈತರಿಗೆ ನಾವು ಯಾವ ಕಾರಣಕ್ಕೂ ನಾವು ಅನ್ಯಾಯ ಆಗಕ್ ಬಿಡಲ್ಲ.
ಯಾವ ರೀತಿ ಭರವಸೆ ಕೊಡ್ತೀರಾ ಸರ್?
ಸರ್ ಸರ್ ಸರ್.